ಪನ್ನೀರ್ ಫ್ರೈಡ್ ರೈಸ್ ಮಾಡುವ ವಿಧಾನ: ಒಂದು ಓಕ್ ಅಥವಾ ಪ್ಯಾನಿಗೆ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ಎರಡು ಸ್ಟಾರ್ ಅನೀಸ್ ಹಾಕಿ ಹುರಿದು ಮೂರು ಒಣಮೆಣಸಿನಕಾಯಿಯನ್ನು ಮುರಿದು ಹಾಕಿ. ನಂತರ ಸಣ್ಣಗೆ ಉತ್ತುತ್ತಕ್ಕೆ ಹೆಚ್ಚಿದ ಈರುಳ್ಳಿ, ಸಣ್ಣಗೆ ಹೆಚ್ಚಿದ ಹುರುಳಿಕಾಯಿ, ಕ್ಯಾರೆಟ್ ಜೊತೆಗೆ ಸ್ವೀಟ್ ಕಾರ್ನ್ ಹಾಗೂ ಸಣ್ಣಗೆ ಹೆಚ್ಚಿದ ಬ್ರಾಕ್ಲಿ ಮತ್ತು ಸಣ್ಣ ಕ್ಯೂಬ್ಸ್ ಗಳನ್ನಾಗಿ ಕತ್ತರಿಸಿದ ಪನ್ನೀರ್ ಹಾಕಿ ಚೆನ್ನಾಗಿ ಹುರಿದು ಸ್ವಲ್ಪ ಉಪ್ಪನ್ನು ಉದುರಿಸಿ ಟಾಸ್ ಮಾಡಿ ಮಿಕ್ಸ್ ಮಾಡಿ. ಅದಕ್ಕೆ ಬಾಸುಮತಿ ಅಕ್ಕಿ ಬೇಯಿಸಿ ರೆಡಿ ಮಾಡಿಟ್ಟ ಅನ್ನ ಹಾಗೂ ಒಂದೂವರೆ ಚಮಚ ಸೋಯಾ ಸಾಸ್, ಒಂದು ಚಮಚ ಪೆಪ್ಪರ್ ಪೌಡರ್, ಸ್ವಲ್ಪ ಸಕ್ಕರೆ ಹಾಕಿ ಟಾಸ್ ಮಾಡಿ. ಬೇಕೆನಿಸಿದರೆ ಮತ್ತಷ್ಟು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿ. ಸಣ್ಣಗೆ ಹೆಚ್ಚಿದ ಸ್ಪ್ರಿಂಗ್ ಆನಿಯನ್ ಮೇಲೆ ಉದುರಿಸಿದರೆ ಸಖತ್ ಕಲರ್ಫುಲ್ ಅಷ್ಟೇ ಹೆಲ್ದಿಯಾದ super tasty paneer fried rice ready.
ಸಾಕು ಸಾಕು ಸಾಕು. ನೀನು ಹಾಕೊಂಡು ತಿನ್ನು.
ಪನ್ನೀರ್ ಫ್ರೈಡ್ ರೈಸ್.
Thank you. ನೀನು ಹಾಕೊಂಡು ತಿನ್ನು ಮಗಳೇ. ಆ, ಮಗಳು ಮಾಡಿಕೊಟ್ಟಂತ ಪನ್ನೀರ್ ಫ್ರೈಡ್ ರೈಸ್. ಹ್ಮ್ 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 ಹ್ಮ್. ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆ. ತಿನ್ಬೇಕಾದ್ರೆ ಒಂದು ಪನ್ನೀರ್ ಸಿಕ್ಕಿದಾಗ ಪನ್ನೀರ್ ಸಾಫ್ಟಾಗಿ ಸಿಗುತ್ತೆ ಬಾಯಿಗೆ, ತಗೋತಾ ಇದೆ. ತರಕಾರಿಗಳೆಲ್ಲ ಹಾಫ್ ಬಾಯ್ಲ್ಡ್. ಹ್ಮ್
ಕರುಮ್ ಕುರುಮ್ ಅಂತ ಸಿಗುತ್ತೆ.
ತುಂಬ ಚೆನ್ನಾಗಿ ಸಿಗುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ, ಈ ಪೆಪ್ಪರ್ ಪೌಡ್ರ್ ಹಾಕಿದಾಗ ಇನ್ನು ಬೇಕಾಗತ್ತೆ ಅನ್ಸುತ್ತೆ, ಖಾರ ಕಡಿಮೆ ಆಗ್ತಾಳೆ ಅಂತ ಒಳಗಡೆ ನನ್ನ ತಲೆನಲ್ಲೇ. ತಿಂದಾಗ ಪರ್ಫೆಕ್ಟ್ ಆಗಿದೆ. ಯಾಕೆ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕಿದೆಯಲ್ಲ, ಅದು ಖಾರ ಬಿಟ್ಕೊಂಡಿದೆ ಎಣ್ಣೆಗೆ.
ಅದು ಖಾರ.
ಸೊ ಅದೊಂಚೂರು ಖಾರ ಇದು ಸೇರಿಸಿ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿದೆ. Perfect, super.